ಪ್ರೀತಿಯ ವಿದ್ಯಾರ್ಥಿಗಳೇ, ಸಮಾಜ ವಿಜ್ಞಾನ 7ನೇ ತರಗತಿಯಲ್ಲಿರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಅಧ್ಯಾಯ ಸ್ವಾತಂತ್ರ್ಯ ಚಳುವಳಿ. ಈ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಘಟನೆಗಳು ಗಾಂಧಿ ಯುಗ. ಈ ಗಾಂಧಿ ಯುಗದಲ್ಲಿ ಮಹಾತ್ಮ ಗಾಂಧೀಜಿಯವರ ಆರಂಭಿಕ ಜೀವನ, ದಕ್ಷಿಣ ಆಫ್ರಿಕಾದಲ್ಲಿ ಮಹಾತ್ಮ ಗಾಂಧೀಜಿ, ಅದೇ ತೆರನಾಗಿ ಮಹಾತ್ಮ ಗಾಂಧೀಜಿಯವರ ಆರಂಭಿಕ ರಾಜಕೀಯ ಜೀವನ, ಇವಾದ ನಂತರ ಅಸಹಕಾರ ಚಳುವಳಿ, ಅದೇ ತೆರನಾಗಿ ಮೋತಿಲಾಲ್ ನೆಹರು ಅವರ ವರದಿಯ ಬಗ್ಗೆ ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಕೇಳೋಣ.
ಗಾಂಧಿ ಯುಗದಲ್ಲಿ ಮಹಾತ್ಮ ಗಾಂಧಿ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಆಧುನಿಕ ವಿಶ್ವಕ್ಕೆ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅವರ ಬಗ್ಗೆ ಗೊತ್ತಿರುವಷ್ಟು ಯಾವ ಭಾರತೀಯರ ಬಗ್ಗೆಯೂ ಗೊತ್ತಿರಕ್ಕಿಲ್ಲ. ಅಹಿಂಸೆ ಮತ್ತು ಸತ್ಯಾಗ್ರಹ ನೀತಿ ಗಾಂಧೀಜಿಯವರ ಹೋರಾಟದ ಹಸ್ತಗಳಾಗಿದ್ದವು. ಅವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಜನಾಂದೋಲನ ಸ್ವರೂಪವನ್ನು ತಂದುಕೊಟ್ಟವರು. ಮಹಿಳೆಯರು ಸೇರಿದಂತೆ ಎಲ್ಲಾ ಸಾಮಾಜಿಕ ವರ್ಗಗಳು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಲು ಈ ಹಸ್ತಗಳೇ ಪ್ರಮುಖ ಕಾರಣಗಳಾಗಿದ್ದವು. ಗಾಂಧೀಜಿಯವರ ಆರಂಭಿಕ ಜೀವನ. ಗಾಂಧೀಜಿಯವರು 1819 ಅಕ್ಟೋಬರ್ 2ರಂದು ಪೋರ್ಬಂದರ್ ಎಂಬಲ್ಲಿ ಕರಮ್ಚಂದ್ ಗಾಂಧಿ ಮತ್ತು ಪುತ್ಲಿಬಾಯಿಯವರ ಮಗನಾಗಿ ಜನಿಸಿದನು. ಅವರ ತಂದೆ ಪೋರ್ಬಂದರ್ ರಾಜಕೋಟೆ ಸಂಸ್ಥಾನಗಳಲ್ಲಿ ಮುಖ್ಯಮಂತ್ರಿಯಾಗಿದ್ದರು.
ನಾನು ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿ ಬಗ್ಗೆ ಹೇಳುತ್ತೇನೆ. ಪ್ರೀತಿಯಿಂದ ನಾವು ಗಾಂಧೀಜಿಯವರನ್ನು ಬಾಪು ಎಂದು ಸ್ಮರಿಸಿಕೊಳ್ಳುತ್ತೇವೆ. ಆದರೆ ಭಾರತೀಯ ಹೋರಾಟದಲ್ಲಿ ಅವರು ಮಹಾನ್ ನಾಯಕರಾಗಿದ್ದರು. ಅಲ್ಲದೆ ಶೋಷಣೆ, ಅಸ್ಪೃಶ್ಯತೆ ನಿವಾರಣೆ ಮತ್ತು ಹಿಂದೂ ಮುಸ್ಲಿಂ ಸಾಮರಸ್ಯವನ್ನು ತರಲು ತಮ್ಮ ಜೀವನವನ್ನು ಮುಡುಪಾಗಿದ್ದರು. ಅವರ ಜೀವನದ ಮೇಲೆ ಪ್ರಭಾವ ಬೀರಿದ ಪ್ರಮುಖ ಕೃತಿಗಳೆಂದರೆ ಭಗವದ್ಗೀತೆ, ಜಾನ್ ರಸ್ಕಿನ್ನ ಕೊನೆ ತನಕ, ಲಿಯೋ ನಿನ್ನ ನಿಯಂತ್ರಣವೇ ದೇವರಾಜ್ಯ, The Kingdom of God Lies Within You ಮತ್ತು ಸತ್ಯ ಹರಿಶ್ಚಂದ್ರ ನಾಟಕ. ಗಾಂಧೀಜಿಯವರ ಆರಂಭಿಕ ಶಿಕ್ಷಣ ಪೋರಬಂದರ್ನಲ್ಲಾಯಿತು. ಅವರು ಉನ್ನತ ಶಿಕ್ಷಣಕ್ಕಾಗಿ ಇಂಗ್ಲೆಂಡಿಗೆ ತೆರಳಿದರು. ಅವರು ಬ್ರಿಟನ್ನಲ್ಲಿ ಕಾನೂನು ಪದವಿ ಪಡೆದರು. ಭಾರತೀಯರಿಗಾಗುತ್ತಿದ್ದ ಅನ್ಯಾಯದ ವಿರುದ್ಧ ಹೋರಾಡಿದರು. ಸಾಮಾನ್ಯ 1915ರಲ್ಲಿ ಸಾಬರಮತಿ ಆಶ್ರಮವನ್ನು ಸ್ಥಾಪಿಸಿದರು.
ನಾನು ಗಾಂಧೀಜಿಯವರ ಆರಂಭಿಕ ಜೀವನದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಸಾಮಾನ್ಯ 1919ರಲ್ಲಿ ಗಾಂಧೀಜಿಯವರು ಭಾರತದ ರಾಜಕೀಯ ರಂಗವನ್ನು ಪ್ರವೇಶಿಸಿದ ವರ್ಷ. ಸಾಮಾನ್ಯ ಬ್ರಿಟಿಷರನ್ನು ದೈಹಿಕ ಮಾರ್ಗದ ಮೂಲಕ ಹೊರದೂಡಲು ಸಾಧ್ಯವಿಲ್ಲ ಎಂಬ ಸತ್ಯವನ್ನು ಅವರು ಹೊರದೂಡಿ ಮನಗೊಂಡಿದ್ದರು. ಸಾಮಾನ್ಯ 1919ರಲ್ಲಿ ಗಾಂಧೀಜಿಯವರು ರೈಲಟ್ ಕಾಯ್ದೆ ಜಾರಿಗೆ ಮತ್ತು ಜಲಿಯನ್ ವಾಲಾಬಾಗ್ ಹಿಂಸಾಕೃತಿಯ ವಿರುದ್ಧ ಚಳವಳಿ ಹೂಡಿದರು. ಈ ಮೂಲಕ ಹಿಂದೂ ಮತ್ತು ಮುಸಲ್ಮಾನರ ನಡುವೆ ಸಾಮರಸ್ಯ ಏರ್ಪಡುವುದು ಅವರ ಮುಖ್ಯ ಉದ್ದೇಶವಾಗಿತ್ತು. ಇಷ್ಟು ನನ್ನ ಮಾಹಿತಿ.
ನಾನು ಅಸಹಕಾರ ಚಳುವಳಿ ಬಗ್ಗೆ ಹೇಳುತ್ತೇನೆ. ಗಾಂಧೀಜಿಯವರ ನಾಯಕತ್ವದಲ್ಲಿ ಅಸಹಕಾರ ಚಳುವಳಿ ಸಾಮಾನ್ಯ 1920ರಲ್ಲಿ ಆರಂಭವಾಯಿತು. ಅವರು ಸರ್ಕಾರದೊಂದಿಗೆ ಅಸಹಕಾರ ತೋರಬೇಕೆಂದು ಜನರಿಗೆ ಕರೆ ಕೊಟ್ಟರಲ್ಲದೆ ಸ್ವರಾಜ್ಯಕ್ಕಾಗಿ ಒತ್ತಾಯಿಸಬೇಕೆಂದರು. ಅವರು ಈ ಕಾರ್ಯಕ್ರಮದ ಅಂಗವಾಗಿ ನ್ಯಾಯಾಲಯಗಳು, ಶೈಕ್ಷಣಿಕ ಸಂಸ್ಥೆಗಳು, ಶಾಸಕಾಂಗ ಸಭೆಗಳಿಗೆ ಚುನಾವಣೆ ಮತ್ತು ಬ್ರಿಟಿಷ್ ಸರಕುಗಳನ್ನು ಹಿಂತಿರುಗಿಸಲಾಯಿತು. ಇದರೊಂದಿಗೆ ಸರ್ಕಾರದ ಕಾರ್ಯಗಳನ್ನು ಬಹಿಷ್ಕರಿಸುವುದಲ್ಲದೆ ಸರ್ಕಾರ ನೀಡಿದ ಬಿರುದುಗಳನ್ನು ಹಿಂತಿರುಗಿಸಲಾಯಿತು. ಸ್ವತಂತ್ರ ಚಳುವಳಿಯು ದೊಡ್ಡ ಮಟ್ಟದಲ್ಲಿ ಪರಿಣಾಮಕಾರಿಯಾಗಿ ನಡೆಸುವ ಸಲುವಾಗಿ ರಚನಾತ್ಮಕ ಕಾರ್ಯಗಳನ್ನು ಗಾಂಧೀಜಿಯವರು ರೂಪಿಸಿದರು. ಈ ಕಾರ್ಯವು ವಿಶೇಷವಾಗಿ ನೂಲುವುದು ಮತ್ತು ನೇಯುವುದು, ಅಸ್ಪೃಶ್ಯತಾ ನಿವಾರಣೆ ಮತ್ತು ಹಿಂದೂ ಮುಸ್ಲಿಮರ ನಡುವೆ ಸಾಮರಸ್ಯ ಮೂಡಿಸುವುದಕ್ಕೆ ಒತ್ತು ನೀಡಿತು.
ನಾನು ಮೋತಿಲಾಲ್ ನೆಹರು ಅವರ ಬಗ್ಗೆ ಒಂದಿಷ್ಟು ಮಾಹಿತಿ ಹೇಳ್ತೇನೆ. ಮೋತಿಲಾಲ್ ನೆಹರು ಜವಾಹರ್ಲಾಲ್ ನೆಹರು ತಂದೆಯಾಗಿದ್ದರು. ಭಾರತೀಯ ಸರ್ವಪಕ್ಷ ಸಮ್ಮೇಳನಕ್ಕೆ ಮೋತಿಲಾಲ್ ಅವರ ಅಧ್ಯಕ್ಷತೆಯನ್ನು ಒಂದು ಸಮಿತಿಯು ರಚಿಸಲಾಯಿತು. ಸಮಿತಿಯು ಬ್ರಿಟಿಷ್ ಬೆರಗು ಹುಟ್ಟಿಸುವಂತೆ ಸಂವಿಧಾನವನ್ನೊಂದು ರಚಿಸಲಾಯಿತು. ಬ್ರಿಟಿಷ್ ಪ್ರಭಾತುಡಿಯಲ್ಲಿ ಸ್ವಯಂ ಆಡಳಿತ ಸ್ಥಾನಮಾನವನ್ನು ಒಪ್ಪದಲ್ಲದೆ ಅಂತಿಮವಾಗಿ ಸಂಪೂರ್ಣ ಸ್ವಾತಂತ್ರ್ಯವನ್ನು ಪಡೆಯುವ ಗುರಿಯನ್ನು ವ್ಯಕ್ತಪಡಿಸಿತು.